ವಿನಾಯಕ ದಾಮೋದರ ಸಾವರ್ಕರ್ ಈ ಹೆಸರನ್ನ ಕೇಳದೆ ಇರೋರೇ ಯಾರೂ ಇಲ್ಲ. ಸರಿಯಾದ ಇತಿಹಾಸ ತಿಳಿದ ಸಾಕಷ್ಟು ಜನರ ಸೂಪರ್ ಹೀರೋ ಸಾವರ್ಕರ್. ಹಾಗೆ ಇತ್ತೀಚೆಗೆ ಹೆಚ್ಚು ವಿವಾದಾತ್ಮಕ ವ್ಯಕ್ತಿತ್ವ ಆಗಿರೋದು ಕೂಡ ಇವರೇ. ಆದರೆ ಇದು ಅತ್ಯಂತ ದುರ್ಭಾಗ್ಯಪೂರ್ಣ ಅಂತ ನನ್ಗನ್ಸುತ್ತೆ. ಆದರೆ ಈಗ ಯಾಕೆ ಕೇವಲ ಬ್ರಿಟಿಷರಿಗೆ ಬರೆದ ಕ್ಷಮಾದಾನದ ಪತ್ರದಿಂದಲೇ ಅವರನ್ನು ಟೀಕಿಸೋದು ಎಷ್ಟು ಸರಿ? ಇಡೀ ದೇಶದ ಸ್ವಾತಂತ್ರ್ಯಕ್ಕಾಗಿ ಕೇವಲ ಸಾವರ್ಕರ್ ಒಬ್ಬರೇ ಅಲ್ಲ, ಸಾವರ್ಕರ್ ಅವರ ಕುಟುಂಬ ಪೂರ್ತಿ ಅನುಭವಿಸಿದ ನೋವು ಮತ್ತು ತ್ಯಾಗಗಳಿಗೆ ಬೆಲೆನೇ ಇಲ್ವಾ? 1905ರಲ್ಲಿ ವಿದೇಶಿ ಉಡುಪುಗಳನ್ನು ವಿರೋಧಿಸಿ ಅವುಗಳಿಗೆ ಬೆಂಕಿ ಹಚ್ಚಿ ಪ್ರತಿಭಟಿಸಿದ ಮೊದಲ ವ್ಯಕ್ತಿ ಸಾವರ್ಕರ್. 1857ರ ದಂಗೆಯ ಕುರಿತು ಒಂದು ಪುಸ್ತಕವನ್ನು ಬರೀತಾರೆ. ಅಲ್ಲಿವರೆಗೆ ಕೇವಲ 5-6 ಜನ ಮಾಡಿದಂತಹ ಸಿಪಾಯಿ ದಂಗೆ ಅಂತಲೇ ಪ್ರಸಿದ್ಧಿಯಾಗಿದ್ದ 1857ರ ಘಟನೆ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಮೊದಲ ಯುದ್ಧ ಅಂತ ಪ್ರಸಿದ್ಧಿಯಾಗತ್ತೆ. ಅದು ಇವರು ಬರೆದಂತಹ ಪುಸ್ತಕದಿಂದ. ಈ ಪುಸ್ತಕ ಭಗವದ್ಗೀತಾ ಫಾರ್ ಆಲ್ ರೆವಲ್ಯೂಷನರೀಸ್ ಅನ್ನೋ ಥರ ಆಗುತ್ತೆ. 5 ವರ್ಷ ಲಂಡನ್ನಲ್ಲಿ ವ್ಯಾಸಂಗ ಮಾಡುವಾಗ ಅಲ್ಲೇ ಒಂದು ಕ್ರಾಂತಿಕಾರಿಗಳ ಮೂವ್ಮೆಂಟನ್ನು ನೇತಾರರಾಗಿ ಮುನ್ನಡೆಸ್ತಾರೆ. Shyamji Krishnavarma, Madam Bhikaji Cama, Niranjan Pal, MTP Acharya, VVS Iyer, Sikandar Hayat Khan ಇವರೆಲ್ಲ ಅಲ್ಲಿ ವಿನಾಯಕರ ಜೊತೆಗಿದ್ದವರು. 1909ರಲ್ಲಿ ಬ್ರಿಟಿಷ್ ಸರ್ಕಾರ ಮಾರ್ಲೆ ಮಿಂಟೋ ಸುಧಾರಣೆ ಕಾಯ್ದೆಯನ್ನು ಜಾರಿಗೊಳಿಸುತ್ತೆ. ಭಾರತದಲ್ಲಿ ಈ ಕಾಯ್ದೆಯಡಿ ಮುಸ್ಲಿಂ ಸದಸ್ಯರನ್ನ ಮುಸ್ಲಿಂ ಮತದಾರರು ಮಾತ್ರ ಆಯ್ಕೆ ಮಾಡಬೇಕು ಅಂತಿತ್ತು. ಆದರೆ ಇದಕ್ಕಾಗಿ ಸಾವರ್ಕರ್ ಅವರನ್ನು ಬಂಧಿಸಿದ್ರ? ಆದರೆ ಯಾಕೆ? ಸಾವರ್ಕರ್ ಬ್ರಿಟಿಷ್ ಸರ್ಕಾರದ ವಿರುದ್ಧ ಸಶಸ್ತ್ರ ದಂಗೆಗಳನ್ನು ಸಂಘಟಿಸ್ತಾರೆ. ಭಾರತದಲ್ಲಿ ಬ್ರಿಟಿಷ್ ಅಧಿಕಾರಿಗಳನ್ನು ಹತ್ಯೆ ಮಾಡಲಿಕ್ಕೆ ವೀರ ಸಾವರ್ಕರ್ ರಚಿಸಿದಂತಹ ಸ್ವಾತಂತ್ರ್ಯ ಹೋರಾಟಗಾರರ ಗುಂಪಿನ ಅಭಿನವ್ ಭಾರತ್ ಸೊಸೈಟಿ ಸದಸ್ಯರಲ್ಲಿ ಒಬ್ಬರು ನಾಸಿಕ್ ಜಿಲ್ಲೆಯ ಮ್ಯಾಜಿಸ್ಟ್ರೇಟ್ AMT Jackson ಅವರನ್ನ ಗುಂಡಿಕ್ಕಿ ಕೊಲ್ತಾರೆ. ಈ ಘಟನೆಯಿಂದಾಗಿ ಬ್ರಿಟಿಷರಿಗೆ ದೊಡ್ಡ ತಲೆನೋವೊಂದು ಶುರುವಾದಂತಿತ್ತು. ಈ ಕಾರಣಕ್ಕಾಗಿ ಸಾವರ್ಕರ್ ಅವರನ್ನು ಬಂಧಿಸ್ತಾರೆ. 2 ಜೀವಾವಧಿ ಶಿಕ್ಷೆ ಅಂದರೆ ಸಂಪೂರ್ಣವಾಗಿ 50 ವರ್ಷಗಳು ಕಾಲಪಾನಿಯಲ್ಲಿರಬೇಕಾಗಿತ್ತು. ಸಾವರ್ಕರ್ ಅವರ ಬಗ್ಗೆ ಚರ್ಚೆಯಾದಾಗಲೆಲ್ಲ ಅವರು ಕಾಲಪಾನಿಯಲ್ಲಿದ್ದಾಗ ಬರೆದ ಕ್ಷಮಾದಾನದ ಅರ್ಜಿಗಳ ಕುರಿತು ಪ್ರಸ್ತಾಪಿಸ್ತಾರೆ ವಿನಃ ಜನರು ಅವರನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ವಿಫಲರಾಗ್ತಾರೆ. ಯಾಕಂದ್ರೆ ಸಾವರ್ಕರ್ ಅವರು ಇದ್ದ ಜೈಲು ರಾಷ್ಟ್ರೀಯ ನಾಯಕರನ್ನ ಬಂಧಿಸಿದ ಹೋಟೆಲ್ ಶೈಲಿಯ ಐಷಾರಾಮಿ ಜೈಲು ಅದಾಗಿರಲಿಲ್ಲ. ವಾಸ್ತವವಾಗಿ ಇವೆರಡರ ಮಧ್ಯೆ ತುಂಬಾ ವ್ಯತ್ಯಾಸವಿದೆ. ಕಾಲಪಾನಿ ತುಂಬಾ ಭಯಾನಕವಾಗಿತ್ತು. ಇಷ್ಟು ಹೇಳಿದ್ರೆ ಇದು ತುಂಬಾ ಅಂಡರ್ ಸ್ಟೇಟ್ಮೆಂಟ್ ಅನ್ಸುತ್ತೆ. ಯಾಕೆ ಅಂದ್ರೆ ಯಾವುದೇ ಕೈದಿಗಳು ಪರಸ್ಪರ ಯಾವುದೇ ರೀತಿಯಲ್ಲಿ ಸಂವಹನ ನಡೆಸಲಾಗದ ರೀತಿಯಲ್ಲಿ ನಿರ್ಮಿಸಲಾದ ಅತ್ಯಂತ ಭಯಾನಕ ಕಟ್ಟಡ ಅದು. ಅಷ್ಟಾಗ್ಯೂ ಮಾತನಾಡೋದು ಕಂಡು ಬಂದ್ರೆ ಚಿತ್ರಹಿಂಸೆ ನೀಡ್ತಿದ್ರು. ಕಾಲಪಾನಿಯಲ್ಲಿ 3 ತಂತ್ರಗಳನ್ನು ಬಳಸ್ತಾರೆ: ಹಸಿವು, ಚಿತ್ರಹಿಂಸೆ ಮತ್ತು ಪ್ರತ್ಯೇಕತೆ. ಈ ಮೂರನೆಯದಾದ ಪ್ರತ್ಯೇಕತೆ ಇದೆಯಲ್ಲ, ಒಂಟಿತನ ಎಲ್ಲಕ್ಕಿಂತ ಕಠಿಣ ಶಿಕ್ಷೆಯಂತಲೇ ಭಾವಿಸಬಹುದು. ಕೈದಿಗಳಾದವರಿಗೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಕುಳಿತುಕೊಳ್ಳುವ ಅವಕಾಶವಿರಲಿಲ್ಲ.
ಆಹಾರ ಕಲುಷಿತವಾಗಿರ್ತಾ ಇತ್ತು. ಕೈದಿಗಳು ಅದರಿಂದ ಅನಾರೋಗ್ಯ ಅನುಭವಿಸ್ತಾ ಇದ್ರು. ಸ್ನಾನಗೃಹಗಳನ್ನು ಬಳಸಲಿಕ್ಕೆ ನಿಗದಿತ ಸಮಯ, ಹಾಗಾಗಿ ಅವರಿದ್ದ ಕೋಣೆಗಳನ್ನೇ ಮಲವಿಸರ್ಜನೆಗೆ, ಊಟಕ್ಕೆ, ವಿಶ್ರಾಂತಿಗೆ ಬಳಸುವಂತೆ ಒತ್ತಾಯಿಸಲಾಗ್ತಿತ್ತು. ಎಣ್ಣೆಯನ್ನ ಹೊರತೆಗೆಯಲು ಎತ್ತುಗಳ ಬದಲಿಗೆ ಕೈದಿಗಳನ್ನು ಬಳಸುವ ಅಮಾನವೀಯ ಶಿಕ್ಷೆಯ ದಿನಚರಿ ಇತ್ತು. ಅದನ್ನ ಮೆಷರ್ ಮಾಡಿದಾಗ 30 ಪೌಂಡ್ ಬರಬೇಕಿತ್ತು. ಅದರಲ್ಲಿ 1 ಔನ್ಸ್ ಕಡಿಮೆ ಇದ್ರೂ ಸಹ ಶಿಕ್ಷೆಗೆ ಗುರಿಯಾಗ್ತಾ ಇದ್ರು. 1933 ಕೈದಿಗಳು ಅಮಾನವೀಯ ಚಟುವಟಿಕೆಗಳ ವಿರುದ್ಧ ಪ್ರತಿಭಟಿಸಲಿಕ್ಕೆ ನಿರ್ಧರಿಸ್ತಾರೆ. ಉಪವಾಸ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ಮುಂದಾಗ್ತಾರೆ ಮತ್ತು ಅದೇ ಕಾರಣಕ್ಕಾಗಿ ಪಂಜಾಬ್ನ ಇಬ್ಬರು ಯುವಕರು ಬಲವಂತವಾಗಿ ಆಹಾರ ನೀಡೋದ್ರಿಂದ ಸಾವನ್ನಪ್ತಾರೆ. ಈಗ ನೀವು ಕಾಲಪಾನಿಯ ಸ್ಥಿತಿಯನ್ನ ಇತರೆ ರಾಷ್ಟ್ರೀಯ ನಾಯಕರಿಗಿದ್ದ ಜೈಲಿನ ಸ್ಥಿತಿಯೊಂದಿಗೆ ಹೋಲಿಸಿದರೆ ಅದು ಬಹಳಷ್ಟು ವ್ಯತ್ಯಾಸವನ್ನು ನಮ್ಮ ಮುಂದೆ ತೆರೆದಿಡುತ್ತೆ. ಕಾಲಪಾನಿಯಲ್ಲಿ ಯಾವುದೇ ರಾಷ್ಟ್ರೀಯ ವ್ಯಕ್ತಿಯನ್ನ ಎಂದಿಗೂ ಬಂಧಿಸಲಾಗಿಲ್ಲ ಅನ್ನೋದು ನಿಮಗೆಲ್ಲ ಆಶ್ಚರ್ಯವನ್ನುಂಟು ಮಾಡಬಹುದು. ಸಾವರ್ಕರ್ ಅವರು ಮರಾಠಿ ಕವಿತೆಗಳನ್ನ ಗೋಡೆಗಳ ಮೇಲೆ ಉಗುರುಗಳಿಂದ, ಹಿದ್ದಿಲಿನಿಂದ ಬರೀತಾ ಇದ್ರು. ಈಗ ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿ. ಮೇಲ್ಮನವಿ ಅಥವಾ ಇಂದಿನ ಕಾಲದಲ್ಲಿ ನಾವು ಕರೆಯುವಂಥ ಬೇಲ್ ನೀಡುವ ಯಾವುದೇ ಮಾರ್ಗವಿಲ್ಲದ ಪ್ರಕರಣವೊಂದರಲ್ಲಿ ನೀವು ಸಿಲುಕೊಂಡಿದ್ದೀರಿ ಅಂತ ಅನ್ಕೊಳ್ಳಿ. ಹಾಗೆ 50 ವರ್ಷಗಳ ಕಾಲ 2 ಜೀವಾವಧಿ ಶಿಕ್ಷೆಯನ್ನು ಒದಗಿಸಲಾಗಿದೆ. ನೀವು ಪ್ರತಿದಿನ ಹಿಂಸೆ ಮತ್ತೆ ನೋವನ್ನು ಅನುಭವಿಸ್ತಾ ಇದ್ರೆ, ಒಂದು ಸಣ್ಣ ಸೆಲ್ನಲ್ಲಿ ಸಿಲುಕ್ತಾ ಇದ್ರೆ, ಆ ಸ್ಥಳದಿಂದ ಹೊರಬರ್ಲಿಕ್ಕಿರೋ ಏಕೈಕ ಮಾರ್ಗ ಅರ್ಜಿ ಬರೆಯೋದು ಅಂತ ನಿಮಗೆ ಗೊತ್ತಿದ್ರೆ ನೀವು ಏನು ಮಾಡ್ತಾ ಇದ್ರಿ? ನೀವು ಒಂದೇ ಒಂದು ಖಂಡನೆಯ ಅರ್ಜಿಯನ್ನು ಬರಿತಾ ಇರ್ಲಿಲ್ವಾ? ಈ ಒಬ್ಬ ವ್ಯಕ್ತಿ 12 ವರ್ಷಗಳನ್ನ ಕಾಲಪಾನಿಯಲ್ಲಿ, 2 ವರ್ಷಗಳನ್ನ ಭಾರತೀಯ ಜೈಲಿನಲ್ಲಿ ಹಾಗೂ ಗೃಹ ಬಂಧನದಲ್ಲೇ 13 ವರ್ಷಗಳನ್ನ ಕಳೀತಾರೆ. ಅವರ ಅತ್ಯಮೂಲ್ಯ ಜೀವನದ 27 ವರ್ಷಗಳಲ್ಲಿ ತಮ್ಮ ಕಾನೂನು ಪದವಿಯನ್ನು ಕಸಿದುಕೊಳ್ತಾರೆ. ಅವರ ಕುಟುಂಬದ ಆಸ್ತಿಯನ್ನು ಸರ್ಕಾರ ವಶಪಡಿಸಿಕೊಳ್ಳುತ್ತೆ ಮತ್ತು ಅವರು ಬರೆದ ಕ್ಷಮಾದಾನದ ಅರ್ಜಿಗಳ ಬಗ್ಗೆ ನೀವು ಮಾತಾಡ್ತೀರಿ, ಅವುಗಳನ್ನು ಖಂಡಿಸ್ತೀರಿ. ಕಾಲಪಾನಿಯಲ್ಲಿ ಅವರಿಗೆ ನೀಡಿದ ಶಿಕ್ಷೆಗಳು ಅತ್ಯಂತ ಕೆಟ್ಟ ರೀತಿಯಲ್ಲಿದ್ದವು. ಅವರನ್ನ ದಿನವಿಡೀ ಸರಪಳಿಗಳಿಂದ ಕಟ್ಟಲಾಗಿತ್ತು. ದಿನಗಳವರೆಗೆ ಶಿಕ್ಷೆಗೆ ಒಳಗಾದ ಎತ್ತಿನಂತೆ ಕೈಕೋಳದಿಂದ ಗಿರಣಿಗಳಿಗೆ ಕಟ್ಟಲಾಗ್ತಿತ್ತು. ಊಟ ಕೊಡಲಾಗ್ತಿತ್ತು, ಶೌಚಾಲಯ, ನೀರು ಇಂತಹ ಮೂಲಭೂತ ಮಾನವ ಅಗತ್ಯಗಳನ್ನು ಕೊಡಲಾಗ್ತಿತ್ತು. ಆದರೆ ಅದು ಹೇಗಿರ್ತಿತ್ತು? ಊಟದಲ್ಲಿ ಕೀಟಗಳು, ತುಂಡಾದ ಸರೀಸೃಪಗಳಿರುವಂಥ ಆಹಾರವನ್ನು ನೀಡ್ತಾ ಇದ್ರು. ಕಾನೂನುಗಳನ್ನು ತಿಳಿದಂತಹ ವ್ಯಕ್ತಿ ಸಾವರ್ಕರ್. ಹಾಗಾಗಿ ಕಾನೂನು ಹೇಗೆ ಕೆಲಸ ಮಾಡುತ್ತೆ ಅಂತ ಅವರಿಗೆ ಸರಿಯಾಗಿ ತಿಳಿದಿತ್ತು. ಆದ್ದರಿಂದ ಅವರು ರಾಜತಾಂತ್ರಿಕವಾಗಿ ಅಲ್ಲಿದ್ದಂತಹ ತನ್ನ ಸಂಗಡಿಗರೆಲ್ಲರನ್ನ ಹೊರತರಲಿಕ್ಕೆ ಲಭ್ಯವಿರುವ ಎಲ್ಲ ಮಾರ್ಗಗಳನ್ನು ಪ್ರಯತ್ನಿಸ್ತಾರೆ. ಆದರೆ ಇಲ್ಲೂ ಸಹ ನೀವು ಒಂದು ಮಹತ್ತರ ವಿಷಯವನ್ನು ತಿಳಿಯೋದಿದೆ. ಅದು 1917 ಮತ್ತೆ ರಾಜ್ಯ ಕಾರ್ಯದರ್ಶಿಗಳಿಗೆ ಯಾಚಿಕೆ ಪತ್ರ ಬರೀಲಿಕ್ಕೆ ಮುಂದಾಗ್ತಾರೆ. ಅದರಲ್ಲಿ ಅಂತಿಮವಾಗಿ ಕೆಲವು ಮಾತುಗಳನ್ನು ಬರೀತಾರೆ. ಈ ಅರ್ಜಿಯನ್ನು ಸಲ್ಲಿಸುತ್ತಿರುವುದು ನನ್ನ ಬಿಡುಗಡೆಯ ಉದ್ದೇಶದಿಂದ ಎಂದು ಸರ್ಕಾರಕ್ಕೆ ಅನ್ನಿಸಿದರೆ ಅಥವಾ ಉಳಿದವರಿಗೆ ಕ್ಷಮಾದಾನ ನೀಡಲು ನಾನೇ ದೊಡ್ಡ ಅಡ್ಡಿಯಾಗಿದ್ದರೆ ನನ್ನ ಹೆಸರನ್ನ ಕ್ಷಮಾದಾನದ ಪಟ್ಟಿಯಿಂದ ತೆಗೆದುಹಾಕಿ ಉಳಿದವರನ್ನೆಲ್ಲ ಬಿಡುಗಡೆ ಮಾಡಬಹುದು. ಇದರಿಂದ ನನ್ನನ್ನು ಬಿಡುಗಡೆ ಮಾಡಿದಷ್ಟೇ ತೃಪ್ತಿ ಹಾಗೂ ಸಮಾಧಾನಗಳು ನನಗಾಗುತ್ತವೆ. ಭಾರತದಿಂದ ದೇಶ ಭ್ರಷ್ಟರಾಗಿ ದೂರದಲ್ಲಿರುವ ಜನರನ್ನು ಈ ಕ್ಷಮಾದಾನದ ಪಟ್ಟಿಗೆ ಸರ್ಕಾರವು ಸೇರಿಸಬೇಕು. ನಮ್ಮ ದೇಶಕ್ಕೆ ವಾಪಸ್ಸಾಗಲು ಅವರಿಗೆ ಅವಕಾಶ ನೀಡಿದರೆ ಮಾತೃಭೂಮಿಗಾಗಿ ಮುಕ್ತವಾದ ಹಾಗೂ ಸಂವಿಧಾನಾತ್ಮಕ ಮಾರ್ಗದಲ್ಲಿ ಕೆಲಸ ಮಾಡಲು ಅವರಿಗೆ ಅವಕಾಶ ಮಾಡಿಕೊಡಬೇಕು. ಹೀಗೆ ಅವರು ಬೇರೆಯವರ ಬಿಡುಗಡೆಗಾಗಿ ಹಾತೊರೆಯುತ್ತಾ ಬರೆದ ಯಾಚಿಕೆ ಪತ್ರಗಳನ್ನು ನೋಡಿಯಾದರೂ ಹೇಗೆ ಇವರನ್ನು ವಿವಾದಾತ್ಮಕ ಮಾಡೋದು? 1966ರಲ್ಲಿ ಸಾವರ್ಕರ್ ಅವರು ತೀರಿದಾಗ the wise States women ಅಂತಲೇ ಕರೆಯಬಹುದಾದ ಇಂದಿರಾ ಗಾಂಧಿ ಅವರು ತಮ್ಮ ಪಬ್ಲಿಷರಿ ಕಾಲಂನಲ್ಲಿ ಬರೀತಾರೆ, his contribution to the freedom struggle is very unique one, he is the one example for the daring patriotism and courage ಅಂತ. ಅಷ್ಟು ಮಾತ್ರ ಅಲ್ಲ, ಇಂದಿರಾ ಗಾಂಧಿಯವರೇ ತಮ್ಮ ಸ್ವಂತ 11,000 ರೂಪಾಯಿಗಳನ್ನ ನೀಡ್ತಾರೆ ಸಾವರ್ಕರ್ ಅವರ ಸ್ಮಾರಕವನ್ನ ರಿಮಾರ್ಕಬಲ್ ಸನ್ ಆಫ್ ಇಂಡಿಯಾ ಅನ್ನೋ ಹೆಸರಿನಲ್ಲಿ ಸ್ಥಾಪಿಸಲಿಕ್ಕೆ. ಜೊತೆಗೆ ಇನ್ಫಾರ್ಮೇಷನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿ ಅವ್ರ ಬಗ್ಗೆ ಡಾಕ್ಯುಮೆಂಟ್ರಿ ಫಿಲ್ಮ್ನ ಕೂಡ ಮಾಡ್ತಾರೆ. ಇವರು ಮುಸ್ಲಿಂ ವಿರೋಧಿ, ಗಾಂಧಿ ಹತ್ಯೆ ಮಾಡಿದವರು, ಬ್ರಿಟಿಷರ ಪರ ಇದ್ದವರು, ದೇಶದ್ರೋಹಿ ಅಂತ ಕರೆಯೋದೇ ಆದರೆ, ಇಷ್ಟೆಲ್ಲ ನಿಜಾನೇ ಆದರೆ ಅವರಿಗೆ ಇಂತಹ ಒಂದು ಸನ್ಮಾನ ಮಾಡುವಷ್ಟು ಇಗ್ನೋರೆಂಟ್ ಆಗಿದ್ರ ಇಂದಿರಾ ಗಾಂಧಿ? ಸ್ವಲ್ಪ ಕಾಮನ್ ಸೆನ್ಸ್ನ ಯೂಸ್ ಮಾಡಿದರೆ ಅರ್ಥ ಆಗತ್ತೆ ಸಾವರ್ಕರ್ ಒಬ್ಬ ವೀರನ ಅಥವಾ ವಿವಾದಾತ್ಮಕನ ಅಂತ. ಇವರ ವಿವಾದಗಳು ಪ್ರಾರಂಭವಾಗಿದ್ದೇ ಇತ್ತೀಚೆಗೆ ಅಂತ ಹೇಳ್ಬೋದು. ಹಾಗೆ ಕೊನೆಯದಾಗಿ ನನ್ನದೊಂದು ಪ್ರಶ್ನೆ, ಕಾಲಪಾನಿಯಲ್ಲಿ ತಮ್ಮ ದೇಶಕ್ಕೋಸ್ಕರ ಬಲಿದಾನ ನೀಡಿದಂತಹ ಕ್ರಾಂತಿಕಾರಿಗಳ 5 ಜನರ ಹೆಸರನ್ನ ಕಮೆಂಟ್ನಲ್ಲಿ ತಿಳಿಸಿ.